ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುಗಳ ಕೆಚ್ಚಲು ಕೊಯ್ದ ಆರೋಪಿಗಳ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿ ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಹಾಗೂ ಹಿಂದೂಪರ ಸಂಘಟನೆಗಳ ವತಿಯಿಂದ ಸಹಾಯಕ ಆಯುಕ್ತ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಯಿತು.
ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಕುಪ್ಪಳ್ಳಿ ಮಾತನಾಡಿ, ಸನಾತನ ಧರ್ಮದ ಸಂಸ್ಕೃತಿಯಲ್ಲಿ ಗೋವು ಆಧಾರಿತ ಕೃಷಿ ಒಂದು ಬಹುಮುಖ್ಯವಾದ ವಿಚಾರವಾಗಿದ್ದು, ಗೋವುಗಳಿಗೆ ಮನುಷ್ಯರಿಗೆ ಮತ್ತು ಪ್ರಕೃತಿಗೆ ಅವಿನಾಭಾವ ಸಂಬಂಧವಿದೆ. ದೇಶದಲ್ಲಿ ಕೃಷಿಯು ಉಳಿದಿದ್ದರೆ ಅದು ಗೋಮಾತೆಯ ಕಾಣಿಕೆ. ಆದರೆ ರಾಜ್ಯದ ಕೋಟ್ಯಾಂತರ ಜನರ ಭಾವನೆಯೊಂದಿಗೆ ಬೆರೆತಿರುವ ಗೋಮಾತೆಯನ್ನು ಸಂರಕ್ಷಣೆ ಮಾಡುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಅಸಡ್ಡೆಯನ್ನ ತೋರಿಸುತ್ತಿದೆ. ರಾಜ್ಯದಲ್ಲಿ ಬಿಜೆಪಿ ಆಡಳಿತ ನಡೆಸುತ್ತಿದ್ದ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಒಟ್ಟು 15 ಜಿಲ್ಲೆಗಳಲ್ಲಿ ಗೋಶಾಲೆಗಳನ್ನು ಪ್ರಾರಂಭಿಸಿದೆ. ಆದರೆ ನಂತರ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರವು ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಉದ್ದೇಶದಿಂದ ಗೋಶಾಲೆಗಳಿಗೆ ಅನುದಾನವನ್ನ ಕಡಿತಗೊಳಿಸಿ ಅದರ ಮೂಲಕ ಉದ್ದೇಶಗಳಿಗೆ ತೊಂದರೆ ನೀಡುವ ಮೂಲಕ ಗೋಶಾಲೆಯನ್ನ ಮುಚ್ಚಲು ಹೊರಟಿರುವುದು ರಾಜ್ಯದ ಮತದಾರರಿಗೆ ಮಾಡಿದ ಅನ್ಯಾಯವಾಗಿದೆ. ರಾಜ್ಯದಲ್ಲಿ 1.10 ಕೋಟಿ ಜಾನುವಾರುಗಳಿದ್ದು, ಇವುಗಳ ರಕ್ಷಣೆ ಮಾಡಲು ಮತ್ತು ಹಾಲು ಉತ್ಪಾದಕರಿಗೆ ಉತ್ತೇಜನ ನೀಡಲು ಕೇಂದ್ರ ಸರ್ಕಾರವು ಕೇಂದ್ರ ಪುರಸ್ಕೃತ ಯೋಜನೆಗಳನ್ನು ರೂಪಿಸಿದೆ.
ಇವತ್ತಿನ ಏನು ಇವತ್ತು ಚಾಮರಾಜಪೇಟೆಯಲ್ಲಿ ಇವತ್ತು ಆಕಳ ಕೆಚ್ಚಲನ್ನ ಕೊಯ್ದು ವಿಕೃತಿ ಮೆರೆದ ಏನು ಮೆರೆದಿದ್ದಾರೆ, ಅದಕ್ಕೋಸ್ಕರ ಇವತ್ತು ನಾವು ಏನು ಪ್ರತಿಭಟನೆಯಲ್ಲಿ ಸೇರಿದ್ದೇವೆ. ಸೇರಿದಂತ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಏನು ಪ್ರಧಾನ ಕಾರ್ಯದರ್ಶಿಯಾದಂಥ ಗುರುಪ್ರಸಾದ್ ಹೆಗಡೆ ಅವರೇ ಹಾಗೂ ನಗರ ಹಾಗೂ ಗ್ರಾಮೀಣ ಮಂಡಳ ಅಧ್ಯಕ್ಷರಾದಂಥ ಆನಂದ್ ಸಾಲೆ ಅವರೇ, ಉಷಾ ಹೆಗಡೆ ಅವರೇ ಹಾಗೂ ರೈತ ಮೋರ್ಚಾದ ಉಪಾಧ್ಯಕ್ಷರಾದಂತಹ ಅನಂತಮೂರ್ತಿ ಹೆಗಡೆ ಅವರೇ ಹಾಗೂ ಹಿಂದೂ ಸಂಘಟನೆಯ ಎಲ್ಲ ಬಾಂಧವರೇ, ಅದೇ ರೀತಿಯಾಗಿ ಜೀವಜಲ ಪಡೆಯ ಶ್ರೀನಿವಾಸ್ ಹೆಬ್ಬಾರ್ ಅವರೇ ಹಾಗೂ ಬಂದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಬಂಧುಗಳೇ ಹಾಗೂ ಹಿಂದೂ ಕಾರ್ಯಕರ್ತ ಬಂಧುಗಳೇ, ಇವತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಹಸು ಹಸುವಿನಿಂದ ಏನು ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವೇನು ವ್ಯವಸಾಯವನ್ನು ಮಾಡ್ಕೊಂಡು
ಈ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಲ್ಲಿ ರಾಜ್ಯ ಸರ್ಕಾರ ವಿಫಲಗೊಂಡಿದೆ. ಈ ವಿಫಲತೆಯು ಕಾಂಗ್ರೆಸ್ ಸರ್ಕಾರದ ನಿಷ್ಕ್ರಿಯತೆಯನ್ನ ತೋರಿಸುತ್ತಿದೆ. ಗೋಶಾಲೆಗಳನ್ನು ಮುಚ್ಚುವ ಮುಖಾಂತರ ಗೋಕಳ್ಳ ಸಾಗಾಣಿಕೆಯನ್ನು ಉತ್ತೇಜನ ನೀಡುವಂತೆ ನಡೆದುಕೊಳ್ಳುತ್ತಿದೆ. ಗೋಶಾಲೆಗಳನ್ನು ಪುನರಾರಂಭಿಸಬೇಕು ಮತ್ತು ಗೋಶಾಲೆಗಳಿಗೆ ವಿಶೇಷ ಅನುದಾನವನ್ನು ನೀಡಬೇಕು. ಕೇಂದ್ರ ಪುರಸ್ಕೃತ ಗೋ ಆಧಾರಿತ ಯೋಜನೆಗಳನ್ನು ಶೀಘ್ರ ಅನುಷ್ಠಾನಗೊಳಿಸಲು ಕ್ರಮ ಕೈಗೊಳ್ಳಬೇಕು. ಈ ರಾಜ್ಯದ ಬಹುಸಂಖ್ಯಾತರ ಭಾವನೆಗಳಿಗೆ ಧಕ್ಕೆಯಾಗದ ರೀತಿಯಲ್ಲಿ ನಡೆದುಕೊಳ್ಳಬೇಕು. ಚಾಮರಾಜಪೇಟೆಯಲ್ಲಿ 3 ಗೋವುಗಳ ಕೆಚ್ಚಲು ಕೊಯ್ದ ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಅವರನ್ನು ಎನ್ಕೌಂಟರ್ ಮಾಡಬೇಕು. ರಾಜ್ಯದ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧ ನೀತಿಯನ್ನು ರೈತ ಮೋರ್ಚಾ ಉಗ್ರವಾಗಿ ಖಂಡಿಸುತ್ತದೆ. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸದಿದ್ದರೆ ಜಿಲ್ಲಾ ಹಾಗೂ ರಾಜ್ಯ ರೈತ ಮೋರ್ಚಾದಿಂದ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
ಮತ್ತು ಏನು ರೈತಾಪಿ ಕುಟುಂಬಕ್ಕೆ ಅವಿನಾಭಾವ ಸಂಬಂಧ. ನಾವೇನಾದರೂ ಇವತ್ತು ಕೃಷಿ ಪದ್ಧತಿ ಉಳಿಸ್ಕೊಂಡು ಬಂದಿದ್ದೇವೆ ಅಂತ ಅಂದರೆ ಅದು ಈ ಗೋವಿಂದ ಮಾತ್ರ ಸಾಧ್ಯ ಆಗಿದೆ. ಇಲ್ಲ ಅಂತ ಅಂದಿದ್ರೆ ಇವತ್ತು ಕೃಷಿ ಪದ್ಧತಿ ಇವತ್ತು ನಮಗೆ ಭಾರಿ ಕಷ್ಟದಾಯಕ ಆಗ್ತಿತ್ತು. ಆದರೆ ಇವತ್ತು ನಮ್ಮ ಕಾಂಗ್ರೆಸ್ ಸಿದ್ದರಾಮಯ್ಯನ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಏನು ಅನುಸರಿಸ್ತಾ ಇದೆ. ಇವತ್ತು ಏನು ಸರ್ಕಾರ ಬಜೆಟಲ್ಲಿ 4,000ಕ್ಕೂ ಹೆಚ್ಚು ಅನುದಾನವನ್ನು ಪಶುಸಂಗೋಪನಾ ಇಲಾಖೆಗೆ ನೀಡಬೇಕಿತ್ತು. ಆದರೆ ಇನ್ನೂ ಅರ್ಧ, ಈಗ ಅರ್ಧನೂ ಇನ್ನೂ 2,000 ರೂಪಾಯಿ, 2,000 ಕೋಟಿ ರೂಪಾಯಿನೂ ಅನುದಾನವನ್ನು ನೀಡಿಲ್ಲ. ಅಂದರೆ ಈಗಾಗಲೇ ಮುಂದಿನ ಬಜೆಟನ್ನು ಏನು ಅವ್ರು ಮಂಡಿಸಬೇಕಿದೆ. ಆದರೂ ಹಿಂದಿನ ಬಜೆಟಿನ ಹಣವನ್ನು ಇನ್ನೂ ನೀಡಿಲ್ಲ ಅಂತಂದರೆ ಈ ಸರ್ಕಾರ ಎಷ್ಟು ದಿವಾಳಿ ಆಗಿದೆ ಅಂತ ಹೇಳ್ಬೋದು. ಆದರೆ ಇವತ್ತು ಯಾವುದೇ ಒಂದು ಧರ್ಮವನ್ನು ಏನು ಇವರು ಮನವೊಲಿಸಲಿಕ್ಕೆ ಇವತ್ತು ವೋಟ್ ಬ್ಯಾಂಕ್ ರಾಜಕಾರಣ ಮಾಡಲಿಕ್ಕೆ ಇವತ್ತು ಏನು ಚಾಮರಾಜಪೇಟೆಯಲ್ಲಿ ಇವತ್ತೇನು ಅವ ಒಬ್ಬ ಮುಸ್ಲಿಂ ಯುವಕ ಅವ ಕುಡಿದು ಮಾಡಿದಾನಂತ ಏನು ಹೇಳ್ತಾ ಇದ್ದಾರೆ, ಅದು ಏನು ನಾಚಿಕೆಗೇಡಿನ ಸಂಗತಿ. ಜಮೀರ್ ಅಹ್ಮದ್ ಏನು ಅವ ಹೊಸ ಆಕಳನ್ನ ರೈತರಿಗೆ ಕೊಡಿಸ್ತೇನೆ ಅಂತ ಇದ್ದಾನೆ. ಆಕಳು ಹಸು ಅಂದ್ರೆ ಏನಂತ ತಿಳ್ಕೊಂಡಿದ್ದೀರ ಜಹೀರ್ ಅಹಮದ್ ಅವರೇ? ಹಸು ಅಂದ್ರೆ ತಾಯಿಗೆ ಸಮಾನ. ತಾಯಿಯನ್ನು ಕೊಂದು ಮತ್ತೊಂದು ತಾಯಿಯನ್ನ ಹುಟ್ಟಲಿಕ್ಕೆ ಸಾಧ್ಯನಾ? ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಮಾನ್ಯರೇ, ನಾ ಹೆಚ್ಚಿಗೆ ಮಾತಾಡಲ್ಲ, ಎಲ್ಲ ವಿಷಯವನ್ನ ಇಲ್ಲೆಲ್ಲ ಬಂದಂಥ ಮಹನೀಯರು ಮಾತಾಡಿದ್ದಾರೆ. ಅವರಿಗೆ ಆ ಏನು ಚಾಮರಾಜಪೇಟೆಯಲ್ಲಿ ಏನು ಹಸುವಿನ ಕೆಚ್ಚಲನ್ನ ಕೊಯ್ದಿದ್ದಾನೆ ಅವನನ್ನ ಎನ್ಕೌಂಟರ್ ಮಾಡಿ ಹಾಕ್ಬೇಕು ಸರ್ಕಾರ. ಇಲ್ಲಾದರೆ ನಾವು ಭಾರತೀಯ ಜನತಾ ಪಾರ್ಟಿ ಹಿಂದೂ ಸಂಘಟನೆಲ್ಲ ಸೇರಿ ಇನ್ನೂ ಹೆಚ್ಚಿನವಾದ ಉಗ್ರವಾದ ಹೋರಾಟವನ್ನು ಸರ್ಕಾರ ಎದುರಿಸಬೇಕಾದೀತು ಅಂತ ಎಚ್ಚರಿಕೆಯನ್ನು ಹೇಳ್ತಾ.
ಇನ್ನು ಶಿರಸಿ ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೇರ್ ಮಾತನಾಡಿ, ರಾಜ್ಯದಲ್ಲಿ ಆರಕ್ಷಕರಿಗೆ ಭದ್ರತೆ ಇಲ್ಲ, ಗೋವುಗಳಿಗೆ ರಕ್ಷಣೆ ಇಲ್ಲ. ಗೋಮಾತೆಯ ಕೆಚ್ಚಲು ಕೊಯ್ದ ಪ್ರಕರಣದಲ್ಲಿ ಬಂಧಿಸಿರುವ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಮಾತನಾಡಿ, ನಾಗರಿಕ ಸಮಾಜ ತಲೆ ತಗ್ಗಿಸುವ ಕೆಲಸ ಚಾಮರಾಜಪೇಟೆಯಲ್ಲಿ ನಡೆದಿದೆ. ಹಿಂದೂ ಧಾರ್ಮಿಕ ಭಾವನೆಗಳನ್ನು ಹತ್ತಿಕ್ಕುವ ಘಟನೆ ಪದೇ ಪದೇ ನಡೆಯುತ್ತಿದೆ. ಬಂಧಿಸಿದ ಆರೋಪಿಯನ್ನು ಬುದ್ಧಿಮಾಂದ್ಯ ಎಂದು ಬಿಂಬಿಸಲು ಹೊರಟಿದ್ದಾರೆ. ಭಯೋತ್ಪಾದಕ ನಕ್ಸಲ್ ಬೆಂಬಲ ನೀಡುವ ಸಮಾಜಘಾತುಕ ಸಿದ್ದರಾಮಯ್ಯ ಎಂದು ಹೇಳಿದರೂ ತಪ್ಪಿಲ್ಲ. ನಕ್ಸಲರಿಗೆ ಪ್ಯಾಕೇಜ್ ನೀಡುವ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ತಾಯಿ ಹಾಲು ಕುಡಿದ ನಂತರ ನಾವು ಗೋವಿನ ಹಾಲು ಕುಡಿಯುತ್ತೇವೆ. ಈ ಗೋಮಾತೆಯ ಕೆಚ್ಚಲು ಕತ್ತರಿಸಿ ವಿಕೃತಿ ಮೆರೆದಿದ್ದಾರೆ. ಬೇಜವಾಬ್ದಾರಿಯಿಂದ ವರ್ತಿಸುವ ಸಿದ್ದರಾಮಯ್ಯನವರಿಗೆ ಅಧಿಕಾರದ ದರ್ಪ ಹೆಚ್ಚಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಏನಂತ ಕೇಳಿದ್ರೆ, ಇವರು ನಮ್ಮ ಗೋರಕ್ಷಕರು ರವಿ ಗೌಳಿ ಅಂತ. ಇವರು ಇವತ್ತು ಏನು ಸೇವೆ ಮಾಡ್ತಾ ಇದ್ದಾರೆ ಅಂತಂದರೆ, ಎಲ್ಲಾದರೂ ನಮ್ಮ ಸಿರ್ಸಿ ನಗರ ಅಕ್ಕಪಕ್ಕ ಸಿರ್ಸಿ ನಗರದಲ್ಲಿ ಎಲ್ಲೇ ಆದರೂ ಒಂದು ಆಕಳಿಗೆ ಆಕ್ಸಿಡೆಂಟ್ ಆಯಿತು ಅಂತಂದರೆ ಗೋರಕ್ಷಕರಿಗೆ ಫೋನ್ ಮಾಡ್ತಾರೆ. ಒಂದು ಆಕಳ ಕರ ಏನಾದ್ರು ಹಾಕ್ತು ಅಂತಂದರೆ, ಬಿಡಾಡಿ ದನಗಳು ಏನಾದ್ರು ಒಂದು ಕರ ಹಾಕ್ತು ಅಂತಂದರೆ ಇವತ್ತೇ ಗೋರಕ್ಷಕರಿಗೆ ಫೋನ್ ಮಾಡ್ತಾರೆ. ಅವ್ರು ಏನು ಮಾಡ್ತಾರೆ, ಅವರು ತಮ್ಮ ಕೆಲಸದಂದೇನೋ ಬಾಕಿ ಅದನ್ನೆಲ್ಲ ಬಿಟ್ಟು, ವೈಯಕ್ತಿಕ ಕೆಲಸಗಳನ್ನು ಬಿಟ್ಟು, ಈ ಗೋರಕ್ಷಕ ರವಿ ಗೌಳಿ ಮತ್ತು ಅವ್ರ ತಂಡ, ಗೋರಕ್ಷಕ ತಂಡದವ್ರು ಬಂದು ಆ ಆಕಳ ಸೇವೆಗಾಗಿ ಏನು ಡಾಕ್ಟ್ರು ಅವನೇ ಆಗ್ಬಿಟ್ಟಿದ್ದಾನೆ. ಇವತ್ತೇನು ಕೇಳಿದ್ರೆ ಸಣ್ಣ ಪುಟ್ಟ ಕಾಲು ಮುರಿದೋಯ್ತು, ಕೈ ಮುರಿದೋಯ್ತು ಅಂತಂದರೆ ರವಿ ಗೌಳಿ ಅವರೇ ಡಾಕ್ಟರ್ ಆಗಿದ್ದಾರೆ. ಸಮಯಕ್ಕೆ ಸರಿಯಾಗಿ ಡಾಕ್ಟರ್ ಬರೋದಿಲ್ಲ, ಡಾಕ್ಟರ್ ಬರೋದಿಲ್ಲ. ಹಾಗಾಗಿ ನಾವು ನಿಮ್ಮ ಹತ್ರ ಒಂದು ನಮ್ಮೆಲ್ಲ ಹಿಂದೂ ಸಂಘಟನೆ ಪರವಾಗಿ ನಮ್ಮ ಹಿಂದೂ ಬಾಂಧವ.
ಇನ್ನು ವಿಶ್ವ ಹಿಂದೂ ಪರಿಷತ್ನ ಪ್ರತಿಭಾ ಭಟ್ಕಳ್ ಮಾತನಾಡಿ, ಸನಾತನ ಧರ್ಮದಲ್ಲಿ ಗೋವುಗಳಿಗೆ ಬಹಳ ಪ್ರಾಮುಖ್ಯತೆ ಇದ್ದು, ಗೋಮಾತೆಯ ಕೆಚ್ಚಲು ಕೊಯ್ದ ಹೇಡಿಗೆ ತಕ್ಕ ಶಾಸ್ತಿಯಾಗಬೇಕು. ಜಿಹಾದಿ ಮಾನಸಿಕತೆ ಹೊಂದಿರುವ ವ್ಯಕ್ತಿಗಳಿಂದ ಹೀನ ಕೃತ್ಯ ನಡೆಯುತ್ತಿದೆ. ಆರೋಪಿಗಳಿಗೆ ಸೂಕ್ತ ಶಿಕ್ಷೆಯಾಗಬೇಕೆಂದು ಆಗ್ರಹಿಸಿದರು.
ಈ ದೇಶದಲ್ಲಿ ಕೃಷಿ ಏನಾದರೂ ಉಳಿದಿದ್ದರೆ ಅದು ಗೋಮಾತೆಯ ಕಾಣಿಕೆ. ಆದರೆ ರಾಜ್ಯದ ಕೋಟ್ಯಾಂತರ ಜನರ ಭಾವನೆಯೊಂದಿಗೆ ಬೆರೆತಿರುವ ಗೋಮಾತೆಯನ್ನು ಸಂರಕ್ಷಣೆ ಮಾಡುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರವು ತನ್ನ ಅಸಡ್ಡೆಯನ್ನು ತೋರಿಸುತ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಆಡಳಿತ ನಡೆಸುತ್ತಿದ್ದ ಸಂದರ್ಭದಲ್ಲಿ ರಾಜ್ಯಾದ್ಯಂತ ಒಟ್ಟು 15 ಜಿಲ್ಲೆಗಳಲ್ಲಿ ಗೋಶಾಲೆಗಳನ್ನು ಪ್ರಾರಂಭಿಸಿದೆ. ಆದರೆ ನಂತರ ಬಂದ ಕಾಂಗ್ರೆಸ್ ಸರ್ಕಾರವು ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಉದ್ದೇಶದಿಂದ ಗೋಶಾಲೆಗಳಿಗೆ ಅನುದಾನವನ್ನು ಕಡಿತಗೊಳಿಸಿ ಅದರ ಮೂಲಕ ವಿವಿಧ ಉದ್ದೇಶಗಳಿಗೆ ತೊಂದರೆ ಕೊಡುವ ಮೂಲಕ ಗೋಶಾಲೆಗಳನ್ನು ಮುಚ್ಚಲು ಹೊರಟ.
ಬಿಜೆಪಿ ರೈತ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಜಮೀರ್ ಅಹಮದ್ ಖಾನ್ ಬೆಂಬಲಿಗರಿಂದ ಚಾಮರಾಜಪೇಟೆಯಲ್ಲಿ ಹೀನ ಕೃತ್ಯ ನಡೆದಿದ್ದು, ಕರ್ನಾಟಕವು ಔರಂಗಜೇಬನ ಸಾಮ್ರಾಜ್ಯವಾಗಿದೆ. ರಾಜ್ಯದ ಹಿಂದೂಗಳು ಎಚ್ಚೆತ್ತುಕೊಳ್ಳುವ ಅನಿವಾರ್ಯ ಅವಶ್ಯವಾಗಿದೆ ಎಂದರು. ಇನ್ನು ಸಹಾಯಕ ಆಯುಕ್ತೆ ಕೆವಿ ಕಾವ್ಯರಾಣಿ ಮನವಿ ಸ್ವೀಕರಿಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಕಳುಹಿಸಲಾಗುತ್ತದೆ ಎಂದು ಭರವಸೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ಪ್ರಮುಖರಾದ ಉಪೇಂದ್ರ ಪೈ, ಆರ್ವಿ ಹೆಗಡೆ, ವೀಣಾ ಶೆಟ್ಟಿ, ಗಣಪತಿ ನಾಯ್ಕ್, ನಾಗರಾಜ್ ನಾಯ್ಕ್, ರೇಖಾ ಹೆಗಡೆ ಕಂಪ್ಲಿ, ರವಿ ಚಂದಾವರ್, ನಂದನ್ ಸಾಗರ್, ಶ್ರೀಕಾಂತ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು.
ಸಂಘಟನೆಯ ಮುಖಂಡರೇ, ನಾಯಕರೇ, ಇದನ್ನ ಕೇಳಿದಾಗಿಂದ ಎಲ್ಲರಿಗೂ ಕೂಡ ಬಹಳ ನೋವಾಗಿದೆ. ಹೃದಯದಲ್ಲಿ ಒಂದು ರೀತಿಯ ಬೆಂಕಿ ಬಿದ್ದಾಗ ಆಗ್ತಾ ಇದೆ. ಗೋವಿನ ಕೆಚ್ಚಲನ್ನ ಕೊಯ್ಯೋದು ಅಂತಂದ್ರೆ ನಮ್ಮ ತಾಯಿಯನ್ನ ಕತ್ತರಿಸಿದಾಗೆ ಅನ್ನುವಂತಹ ಭಾವನೆ ನಾವು ಒಂದು ರೀತಿಯಲ್ಲಿ ಬರ್ತಾ ಇದೆ. ಆದರೆ ಇದೆಲ್ಲವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಮೂಲ ಕಾರಣ ನಾವೇ. ಇವತ್ತಿನ ದಿವಸ ಜಮೀರ್ ಅಹಮದ್ ಖಾನ್ನ ಬೆಂಬಲಿಗರು ಅಂತ ಯಾರು ಹೇಳ್ತೇವೋ, ಅವ್ರೇನ್ ಕುಕೃತ್ಯಗಳನ್ನು ಮಾಡಿದ್ದಾರೋ ಇದಕ್ಕೆ ಮೂಲ ಕಾರಣ ನಾವೇ. ಹೇಗೆ ಅಂತಂದ್ರೆ ಇದೆಲ್ಲದಕ್ಕೂ ಮೂಲ ಶಿರಸಿ. ಶಿರಸಿಯ ಮಾರಿಕಾಂಬಾ ದೇವಸ್ಥಾನದ ಮುಂದೆ ಯಾವತ್ತು ಪಾಕಿಸ್ತಾನದ ಧ್ವಜ ಹಾರ್ತೋ ಅವತ್ತಿನ ದಿವಸ ಕಠಿಣ ಕ್ರಮ ತೆಗೆದುಕೊಂಡು ಇದು ಆಗ್ತಿರ್ಲಿಲ್ಲ ಅಂತ ಹೇಳಿ ಬಯಸ್ತೇನೆ. ಒಂದು. ಎರಡನೇದು, ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಮಾತಿಗೆ ನಾವು ಇವತ್ತಿಗೂ ಕೂಡ ಸುಮ್ಮನೆ ಇದ್ದು ಅವ್ರಿಗೆ ಬಿರಿಯಾನಿ ಕೊಡುವಂತ ಕೆಲಸವನ್ನು ಮಾಡಿದ್ರು ಕೂಡ ನಾವು ಯಾವುದು ಕ್ರಮವನ್ನು ತೆಗೆದುಕೊಂಡಿಲ್ಲ ಅನ್ನುವಂಥದ್ದು ಕೂಡ ನಮ್ಮದೇ ತಪ್ಪು ಅಂತ ಹೇಳಿ ಬಯಸ್ತೇನೆ. ಒಂದೋ ಎರಡೋ, ಒಬ್ಬ ದಲಿತ ಮುಖಂಡನ ಮನೆ ಮೇಲೆ ನೂರಾರು ಜನ ರಾತ್ರೋರಾತ್ರಿ ಮನೆ ಹೋಗಿ ಬೆಂಕಿ ಹಚ್ತಾರೆ ಡಿಜಿ ಹಳ್ಳಿಯಲ್ಲಿ. ಆದರೂ ಕೂಡ ಆ ಪಕ್ಷದ ಮುಖಂಡರು ಬರೋದಿಲ್ಲ, ಯಾರು ಕೂಡ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟಿಲ್ಲ. ಅವ್ರ ಮೇಲೆ ಇರೋ ಕೇಸನ್ನ ವಾಪಸ್ ತೆಗೆದುಕೊಂಡು ಅದಕ್ಕೂ ಕೂಡ ನಾವು ನೋಡಿ ಸುಮ್ಮನೆ ಇದ್ದೇವಲ್ಲ, ತಪ್ಪು ನಮ್ದೇ ಅಂತ ಹೇಳಿಕ್ ಬಯಸ್ತೇನೆ. ಹೀಗೆಲ್ಲ ತಪ್ಪುಗಳನ್ನ ದಿನನಿತ್ಯ ನಾವು ನೋಡ್ತಾ ಇದ್ದೇವೆ. ನಾವ್ ಎಂತಹ ಸಹಿಷ್ಣುರು ಅಂತಂದ್ರೆ ಹಿಂದೂಗಳಾದ್ರೂ ಕೂಡ ಯೇಸುವನ್ನು ಫಾಲೋ ಮಾಡ್ತೇವೆ. ಯೇಸುವನ್ನು ಹೇಳಿದ್ರು, ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸು ಅಂತ ಹೇಳಿದ್ದಾರೆ, ಹೌದಲ್ಲೋ? ನಾವೊಂದು ಚಾಚು ತಪ್ಪದೆ ಮಾಡ್ತಾ ಇದ್ದೇವೆ. ಒಂದು ಕೆನ್ನೆ ಹೊಡೆದ್ರೆ ಒಂದೇ ಕೆನ್ನೆ ಯಾಕೆ ಹೊಡಿತೀವಿ, ಈ ಕೆನ್ನೆಗೆ ಹೊಡೀರಿ ಅಂತೇಳಿ ಇನ್ನೊಂದು ಕೆನ್ನೆ ತಿರ್ಸಿ ತಿರ್ಸಿ ಕೊಡ್ತಾ ಇದ್ದೇವೆ. ಅವ್ರು ತಿರ್ಸಿ ತಿರ್ಸಿ ಹೊಡಿತಾ ಇದ್ದಾರೆ. ಇದೇ ರೀತಿಯಲ್ಲಿ ನಾವು ಕೆನ್ನೆ ಕೊಡ್ತಾ ಇದ್ರೆ ನಮ್ಮ ಎಲ್ಲಾ ಪಾರ್ಟಿಗೆ ಹೊಡಿತಾರೆ. ಇವತ್ತಿನ ದಿವಸ ಗೋವಿನ ಕೆಚ್ಚಲನ್ನ ಕತ್ತರಿಸಿದವರು ಮುಂದೆ ಎಲ್ಲವನ್ನೂ ಕೂಡ ಮಾಡುವಂತ ಅಪಾಯ ಇದೆ. ಇವರು ದೇಶವನ್ನು ಕೂಡ ತುಂಡರಿಸವ್ರೆ. ಹೇಳಂದಲ್ಲ, ಇದೇ ರೀತಿ ಆಗ್ತಾ ಹೋದ್ರೆ ನಮ್ಮೆಲ್ಲರಿಗೂ ಕೂಡ ಅಪಾಯ ಇದೆ. ಇವತ್ತಿನ ದಿವಸ ನಾವು ಗಟ್ಟಿಯಾಗಿ ಇಡೀ ರಾಜ್ಯದ, ಇಡೀ ದೇಶದ ಹಿಂದೂಗಳು ಎಚ್ಚೆತ್ತುಕೊಂಡು ಇಂಥ ಜಿಹಾದಿ ಮನಸ್ಥಿತಿಯ ಔರಂಗಜೇಬ್ ಸಾಮ್ರಾಜ್ಯ, ಸಿದ್ದರಾಮಯ್ಯನ ಸರ್ಕಾರ ಔರಂಗಜೇಬ್ ಸಾಮ್ರಾಜ್ಯ ಆಗಿದೆ. ಇಂಥ ಸಾಮ್ರಾಜ್ಯದ ಸರ್ಕಾರಕ್ಕೆ ತಿರುಗಿ ಬಿದ್ದು ಬುದ್ಧಿ ಕಲಿಸಿಲ್ಲ ಅಂತಂದ್ರೆ ಮುಂದೊಂದು ದಿವಸ ಎಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ನಮ್ಮನ್ನು ಕೂಡ ಕಟ್ಟು ಮಾಡಲಿಕ್ಕೆ ಯಾವುದೇ ರೀತಿಯಲ್ಲಿ ಹಿಂದೂ ಉಳಿಯೋದಿಲ್ಲ, ದೇಶವನ್ನು ಕೂಡ ತುಂಡರಿಸ್ತಾರೆ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.